ಹತ್ತೊಂಬತ್ತು ನೂರ ಎಪ್ಪತ್ತೈದರಲ್ಲಿ ಪ್ರಾರಂಭ ಆಗಿದ್ದು, ನಲವತ್ತು ವರ್ಷದಿಂದ ನಾವು ಅಂಗನವಾಡಿ ಕೇಂದ್ರದಲ್ಲಿ ಮಕ್ಕಳನ್ನ ಲಾಲನೆ ಪಾಲನೆ ಮಾಡ್ಕೊತ ಬಂದಿದ್ದೀವಿ. ಗರ್ಭಿಣಿ ಬಾಣಂತಿಯರು ಮಕ್ಕಳು ಗರ್ಭಾವಸ್ಥೆ ಗರ್ಭಿಣಿಯ ಸ್ತ್ರೀ ಗರ್ಭಾವಸ್ಥೆಯಲ್ಲಿರುವಾಗ ಮಕ್ಕಳನ್ನ ಆರೈಕೆ ಮಾಡ್ಕೊತ ಆರು ವರ್ಷದಿಂದ ಅವ್ರ ಮಕ್ಕಳನ್ನ ನಾವು ಜೋಪಾನವಾಗಿ ಕಾಪಾಡ್ಕೊತ ಬಂದಿದ್ದೀವಿ. ಅದಲ್ಲದೆ ನಾವು ಗರ ಅಂಗನವಾಡಿ ಟೀಚರ್ಸ್ ಏನೆಲ್ಲ ಕೆಲಸಗಳು ಮಾಡ್ತೀವಪ್ಪ ಅಂತಂದ್ರೆ, ಬಿ ಎಲ್ ಚುನಾವಣೆಯಲ್ಲಿ ಆಗಿರ್ಬೋದು, ಆಮೇಲೆ ಪ್ರತಿಯೊಂದು ಜನನ ಮರಣ ಎಲ್ಲವನ್ನ ನಾವು ಆರೈಕೆ ಮಾಡ್ಕೋತೀವಿ. ಅದನ್ನೆಲ್ಲ ನಾವು ಕೆಲಸಗಳನ್ನ ನಾವು ಮಾಡ್ತೀವಿ. ಈ ಎಲ್ಲ ಕೆಲಸದ ಜೊತೆಗೆ ನಾವು L K G U K G ಮಕ್ಕಳನ್ನ ನಾವು ಮಾ ಇದನ್ನ ನಾವು ಶಾಲೆಯಲ್ಲಿ ಶಾಲಾ ಪೂರ್ವ ಶಿಕ್ಷಣ ಮುಖಾಂತರ ವಿವಿಧ ಬಗೆಯ ಮುಕ್ತ ಆಟದಿಂದ ಹಿಡ್ಕೊಂಡು ಕ್ರಿಯಾತ್ಮಕ ಚಟುವಟಿಕೆವರೆಗೂ ನಾವು ಪ್ರತಿಯೊಂದು ಕ್ರಿಯೆಯಲ್ಲೂ ನಾವು ಮಾ- ಚಟುವಟಿಕೆಗಳನ್ನ ಮಾಡಿಸ್ಕೊತಾ ಬಂದಿದ್ದೀವಿ. ಇಷ್ಟೆಲ್ಲ ಮಾಡಿದ್ರು ಕೂಡ ಅಂಗನವಾಡಿ ಕಾ ಕೇಂದ್ರದಲ್ಲಿ ಮಕ್ಕಳನ್ನ ಬಿಡಬಾರ್ದು ಅಂತ ಏನು ಸರ್ಕಾರವನ್ನ ಆದೇಶ ಹೊರಡಿಸಿದೆ, L K G U K G ಪ್ರಾಥಮಿಕ ಶಾಲೆಯಲ್ಲಿ ಮಾಡಬೇಕು ಅಂತ ಏನು ಆದೇಶ ಹೊರಡಿಸಿದೆಲ್ಲ, ಅದನ್ನ ಅಲ್ಲಿ ನ- ಬಂದ್ ಮಾಡಿಸಿ ಇದೇನದ ಅಂಗನವಾಡಿ ಕೇಂದ್ರಗಳಲ್ಲಿ ಕೊಡಬೇಕು. ಒಂದ್ ವೇಳೆ ಅಂಗನವಾಡಿ ಕೇಂದ್ರದಲ್ಲಿ ನೀವು ಕೊಡಕ್ಕೆ ಒಪ್ಕೊಳ್ಳದೆ ಇದ್ರು ಕೂಡ ಯಾವ್ಯಾವ ಶಾ ಊರಲ್ಲಿ L K G U K G ಪ್ರಾರಂಭ ಮಾಡಿದಾರ, ನಮ್ಮ ಅಂಗನವಾಡಿ ಕಾರ್ಯಕರ್ತರು ಏನದಾರ B A B Ed M A M B Com ಎಲ್ಲ ಡಬಲ್ ಡಿಗ್ರಿ ಹೋಲ್ಡರ್ಸ್ ಆಗಿರೋದ್ರಿಂದ ಆ ಒಂದು ಟೀಚರ್ಸ್ ನ ಆ L K G U K G ಸಂಬಂಧಪಟ್ಟಂತ ಶಾಲೆಯಲ್ಲಿ ನೀವು ತಗೋಬೇಕು, ಬೇರೆಯವ್ರನ್ನ ಯಾರನ್ನು ತಗೋಬಾರ್ದು. ತಗೊಂಡ್ರೆ ಇದನ್ನ ಉಗ್ರವಾದ ಹೋರಾಟವನ್ನು ನಾವು ಎಲ್ಲಾ ಎಲ್ಲಾ ರೀತಿಯಿಂದ ನಾವು ಉಗ್ರವಾದ ಹೋರಾಟವನ್ನು ಮಾಡೋದಕ್ಕೆ ನಾವು ತಯಾರಿದ್ದೀವಿ. ಅದೇ ರೀತಿ ನಾವು ಯಾವತ್ತೂ ನಾವು ಅಂಗನವಾಡಿ ಕೇಂದ್ರಕ್ಕೆ ನಾವು ಬಿಟ್ಕೊಟ್ಟಿಲ್ಲ, ಬಿಟ್ಕೊಡೋದನ್ನಿಲ್ಲ. ನಾವು ಏನೇ ಇದ್ರು ಕೂಡ ನಮ್ಮ ಹೋರಾಟದ ಮುಖಾಂತರ ನಾವು ಇದು ಮಾಡ್ತೀವಿ. ಈ ಏನಾದ್ರೂ ನೀವು ಇದನ್ನ ಮತ್ತೆ ನೀವು ಕೆದಕುವಂತ ಪ್ರಯತ್ನ ಮಾಡಿದ್ರೆ, ಅಂಗನವಾಡಿ ಕೇಂದ್ರನ ತೆಗೆದು ಹಾಕುವಂತ ಏನೋ ಪ್ರಯತ್ನ ನೀವು ಮಾಡ್ತಾ ಇದ್ದೀರಾ, ಇದು ನಿಮ್ಮ ಸರ್ಕಾರಕ್ಕೆ ನಿಮ್ಮ ಇದಕ್ಕೆ ಇದು ಮಹತ್ವ ಇದು ಅಲ್ಲ, ಇದು ಒಳ್ಳೆ ಶೋಭೆ ತರುವಂತ ಕೆಲಸ ಅಲ್ಲ. ನೀವು ಅಂಗನವಾಡಿ ಕೇಂದ್ರದಲ್ಲಿ ನಡೆಸುವಂತ ಕೆಲಸಗಳೇನದಾವಲ್ಲ ನಮ್ಮ ಜವಾಬ್ದಾರಿತವಾಗಿ ಕೊಡ್ರಿ. ನಮ್ಗೆ ಸ ಬೇರೆ ಬೇರೆ ಕೆಲಸಗಳು ಬೇರೆ ಇಲಾಖೆಯಿಂದ ಕೊಡ್ತಕ್ಕಂಥ ಆರೋಗ್ಯ ಇಲಾಖೆಯಿಂದ ಆಗಿರ್ಬೋದು, ಚುಲಾ ಚುನಾವಣೆ ಆಗಿರ್ಬೋದು, ಇವು ಎಲ್ಲವನ್ನು ಹೊರತುಪಡಿಸಿ ನಮ್ಮ ಕೇಂದ್ರದಲ್ಲಿ ನಮ್ಮ ಮಕ್ಕಳ ಜೊತೆ ನಾವು ಶಾಲೆಗಳು ನಡೆಸೋದಕ್ಕೆ ಅವಕಾಶ ಮಾಡಿಕೊಡ್ರಿ. ಇದರಲ್ಲಿ ಯಾರು ದಟ್ರಿಲ್ಲ, ಯಾರು ಇದು ಇಲ್ಲ, ಎಲ್ಲರೂ ಡಬಲ್ ಡಬಲ್ ಡಿಗ್ರಿ ಹೋಲ್ಡರ್ಸ್ ಇದಾರ. ಅವರಿಗೆ ಒಂದು ಅವಕಾಶ ಕೊಟ್ಟು ನೋಡ್ರಿ. ಕೊಟ್ಟ ಮೇಲೆ ನೀವು ಅದೇನಾದ್ರೂ ಆಗ್ಲಿಲ್ಲ ಅಂತಂದ್ರೆ ಮುಂದೆ ನಿಮ್ಮ ಕ ನಿಮ್ಮ ಇದರಿಂದ ನೀವು ಮಾಡೋರಂತೆ ಅಂತ ಹೇಳ್ತಾ ನಮ್ಮ ಇದನ್ನ ಸಚಿವರ ಗಮನಕ್ಕೂ ತಗೊಂಡ್ ಬರ್ರಿ. ಯಾಕಂದ್ರೆ ಬೀದಿಗಿಳಿದು ಹೋರಾಟ ಮಾಡೋದು ಅಂಗನವಾಡಿ ಟೀಚರ್ಸ್ಗಳು ಇದೇನು ಹೊಸದಲ್ಲ. ಪ್ರತಿಯೊಂದು ಕೆಲಸದಲ್ಲೂ ಪ್ರತಿಯೊಂದರಲ್ಲೂ ಬೇಡಿ ಕಾಡಿ ಬೇಡಿ ಇಸ್ಕೊಳ್ಳುವಂತ ಒಂದು ಅನಿವಾರ್ಯ ಪರಿಸ್ಥಿತಿ ಅಂಗನವಾಡಿ ಕೇಂದ್ರಕ್ಕೆ ಬರ್ತಾ ಇದೆ. ಯಾಕೆ ಆಗ್ತಾ ಇದೆ ಅಂತ ನಮಗಂತೂ ಇದುವರೆಗೆ ತಿಳಿತಾ ಇಲ್ಲ. ನೀವು ಕೊಡ್ತಕ್ಕಂಥ ಸರಿಯಾಗಿ ಏನೆಲ್ಲ ಕೊಡ್ಬೇಕು ಅಂಗನವಾಡಿ ಸೆಂಟರ್ಗಳು ಕೊಟ್ರೆ ನಾವು ಅದನ್ನ ಮಾಡ್ಕೊಂಡು ಹೋಗ್ತೀವಿ, ನಿಭಾಯಿಸ್ಕೊಂಡು ಹೋಗುವಂತ ಶಕ್ತಿ ನಾವು ಭಗವಂತ ನಮ್ಮಲ್ಲಿ ಕೊಟ್ಟಿದ್ದಾನೆ. ಈಗ ನೀವು L K G U K G ಪ್ರಾರಂಭ ಮಾಡಿದ್ರಿ, ಹೋದ ತಿಂಗಳು ಮೇ ಇಪ್ಪತ್ತೇಳಕ್ಕೆ ಪ್ರಾರಂಭ ಕೋಡ್ ಆಫ್ ಕಂಡಕ್ಟ್ ಇದ್ರು ಕೂಡ ನಿಮಗೆ ಆದೇಶ ಮಾಡಕ್ಕೆ ಯಾವ ರೀತಿ ನಿಮ್ಗೆ ಅಧಿಕಾರ ಸಿಕ್ತು?
ಕೋಡ್ ಆಫ್ ಕಂಡಕ್ಟ್ ಅಂದ್ಮೇಲೆ ಯಾವುದೇ ರೀತಿಯಲ್ಲಿ ಯಾವುದನ್ನು ನೀವು ಮಾಡಬಾರ್ದು ಕೋಡ್ ಆಫ್ ಕಂಡಕ್ಟ್ ಇದ್ದಾಗ. ಆದ್ರೂ ಕೂಡ ನೀವು ಮಾಡಿದಿರಿ, ಯಾವ ಕೆಲಸನ ಮಾಡೋದಕ್ಕೆ ಕೋಡ್ ಆಫ್ ಕಂಡಕ್ಟ್ ಮಾಡಿಲ್ಲ. ಅದೇ ರೀತಿ ನಾವು ಮೂರನೇ ತಾರೀಕು ಸ್ಟ್ರೈಕ್ ಮಾಡಿದಾಗ ಕೋಡ್ ಆಫ್ ಕಂಡಕ್ಟ್ ಇದೆ ಮೇಡಮ್, ನೀವೆಲ್ಲ ಯಾಕೆ ಬಂದ್ರಿ ಅಂತ ಪೊಲೀಸರು ನಮ್ಗೆ ಇನ್ಕರ್ ಅಂದ್ರೆ ಅವ್ರು ಆದೇಶ ಮಾಡಕ್ಕೆ ಕೋಡ್ ಆಫ್ ಕಂಡಕ್ಟ್ ಇರಲ್ಲ. ನಾವು ನಾವು ಸ್ಟ್ರೈಕ್ ಮಾಡ್ಬೇಕಾದ್ರೆ ಕೋಡ್ ಆಫ್ ಕಂಡಕ್ಟ್ ಇರುತ್ತೆ, ನಾವ್ ಏನಾದ್ರು ಕೇಳ್ಬೇಕಾದ್ರೆ ರೂಲ್ಸ್ ಇರುತ್ತೆ, ಅವ್ರು ಮಾಡೋದಕ್ಕೆ ಯಾವ್ದು ಇರಲ್ವ. ಇದನ್ನ ಗಮನದಲ್ಲಿ ಇಟ್ಕೋಬೇಕು. ಸಚಿವರು ಈ ಒಂದು ಗಮನ ಹರಿಸ್ಬೇಕು. ಅಂಗನವಾಡಿ ಕಾರ್ಯಕರ್ತರ ಪರವಾಗಿ ಇದ್ದಾರೆ ಅಂತ ನಾವೆಲ್ಲದು ಮಾಡಿದೀವಿ. ಅವ್ರು ಪ್ರತಿಯೊಂದು ಕೆಲಸ ಈಗ ಮಾನ್ಯ ಮೊನ್ನೆನೆ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ ಗೃಹಲಕ್ಷ್ಮಿ ಯೋಜನೆ ತೆಗೆದ್ರು, ಅದರಲ್ಲಿ ಕೂಡ ಅಂಗನವಾಡಿ ಕಾರ್ಯಕರ್ತರು ಬಹಳ ಒಂದು ಆ ಹೆಚ್ಚಿನ ಸಂಖ್ಯೆಯಲ್ಲಿ ಕೆಲಸಗಳನ್ನ ಮಾಡಿದಾರೆ. ಅವರು ಎಷ್ಟೆಲ್ಲ ಮಾಡಿದಾರೆ ಅಂದ್ರೆ ಪ್ರತಿಯೊಂದು ಮನೆ ಭೇಟಿ ಮಾಡಿ ಗೃಹಲಕ್ಷ್ಮಿ ಯೋಜನೆ ಸಕ್ಸಸ್ ಆಗ್ಬೇಕಾದ್ರೆ ಅಂಗನವಾಡಿ ಕಾರ್ಯಕರ್ತೆಯರ ಕೆಲಸ ಬಹಳ ಮಹತ್ವವಾದದ. ಇದು ಇದು ಎಲ್ಲಾನು ಎಲ್ಲಾ ಕೆಲಸಗಳನ್ನ ಅಂಗನವಾಡಿ ಕಾರ್ಯಕರ್ತರು ಮಾಡ್ತಾರಂತ ಸರ್ಕಾರಕ್ಕೂ ಗೊತ್ತದ. ಆದ್ರೂ ಕೂಡ ಈ ರೀತಿ ಆಟ ಕಣ್ಣ ಮುಚ್ಚಲ ಆಟ ಯಾಕೆ ಆಡ್ತದೆ ಅಂತ ನಮಗಂತೂ ಗೊತ್ತಾಗ್ತಿಲ್ಲ. ಇದ್ರದ್ದು ಏನಾದ್ರೂ ಇದು ಹಿಂಪಡೆಯಲಿಲ್ಲ ಅಂತಂದ್ರೆ ಮುಂದೆ ಉಗ್ರವಾದ ಹೋರಾಟದ ಮುಖಾಂತರ ನಾವು ಮುಂದೆ ಸರ್ಕಾರಕ್ಕೆ ಪಾಠ ಕಲಿಸ್ಬೇಕಾಗ್ತದೆ ಅಂತ ಹೇಳ್ತಾ ಮನವಿ ಮಾಡ್ತೇನೆ.
ನಿಮ್ಮ ಹೆಸರು ಹೇಳಿ ಮೇಡಮ್.
ನಾ ಭಾರತಿ ಭುಜಬಲ್ ನೆಲೋಗಿ ಅಂತ.